ಸ್ನೇಹಿತರೆ, ಅಜಾತ್ ಶತ್ರು ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡಿ. Tulasi vastu. ಪ್ರತಿ ಹಿಂದೂಗಳ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುತ್ತದೆ. ತುಳಸಿ ಕಟ್ಟೆ ಇಲ್ಲದೆ ಹೋದರೆ ಯಾವುದೇ ಮಣ್ಣಿನ ಕುಂಡದಲ್ಲಿಯಾದರೂ ತುಳಸಿಯನ್ನು ನೆಟ್ಟು ಪೂಜಿಸಲಾಗುತ್ತದೆ. ಯಾಕೆಂದರೆ ಮನೆ ಮುಂದೆ ತುಳಸಿ ಇರಲೇಬೇಕು ಎನ್ನುವುದು ಹಿಂದೂ ಸಂಪ್ರದಾಯದ ಪ್ರಕಾರ ಇರುವ ನಂಬಿಕೆ. ತುಳಸಿ ಅತ್ಯಂತ ಪವಿತ್ರ ಮತ್ತು ಮಂಗಳಕರ ಸಸ್ಯ. ಅದು ಕೇವಲ ಒಂದು ಸಸ್ಯ ಅನ್ನುವುದಕ್ಕಿಂತ ಸಾಕ್ಷಾತ್ ಲಕ್ಷ್ಮಿಯ ಪ್ರತಿರೂಪ. ಇದೇ ಕಾರಣಕ್ಕೆ ದಿನಕ್ಕೆರಡು ಬಾರಿ ತುಳಸಿಗೆ ದೀಪ ಬೆಳಗುವುದು ಕಡ್ಡಾಯ. ಮುಂಜಾನೆ ಎದ್ದು ಸ್ನಾನ ಮಾಡಿ ತುಳಸಿಗೆ ನೀರು ಅರ್ಪಿಸುವುದು ಕೂಡ ಬಹಳ ಮುಖ್ಯ ಕ್ರಮ. ಇದರಿಂದ ನಮ್ಮ ದಿನ ಮಂಗಳಕರವಾಗಿರುತ್ತದೆ, ಎದುರಾಗಬಹುದಾದ ಸಮಸ್ಯೆಗಳು ಬದಿಗೆ ಸರಿಯುತ್ತದೆ ಎಂದು ಹೇಳಲಾಗುತ್ತದೆ. ತುಳಸಿಗೆ ನೀರನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿಯುತ್ತದೆ, ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತದೆ. ಬೆಟ್ಟದಂತೆ ಎದುರು ನಿಲ್ಲುವ ಸಮಸ್ಯೆಗಳು ಮಂಜಿನಂತೆ ಕರಗಿ ಹೋಗುತ್ತವೆಯಂತೆ. ಇಲ್ಲಿ ಮಹಿಳೆಯರು ಗಮನಿಸಬೇಕಾದ ಒಂದು ಅಂಶವಿದೆ. ಮುಂಜಾನೆ ತುಳಸಿಗೆ ನೀರು ಅರ್ಪಿಸುವುದು ಸರಿ, ಆದರೆ ಅದು ಬರೀ ನೀರಾಗಿರಬಾರದು. ಆ ನೀರಿಗೆ ಸ್ವಲ್ಪ ಅರಶಿನ, ಶ್ರೀಗಂಧ, ಕುಂಕುಮ ಸೇರಿಸಿ ತಾಮ್ರದ ಲೋಟ ಅಥವಾ ಚೊಂಬಿನಲ್ಲಿ ತುಳಸಿ ಗಿಡಕ್ಕೆ ಹಾಕಬೇಕು. ಹೀಗೆ ಮಾಡಿದರೆ ಆರ್ಥಿಕವಾಗಿ ಎಷ್ಟೇ ಸಮಸ್ಯೆಗಳಿದ್ದರೂ ಸರಾಗವಾಗಿ ಕರಗುತ್ತಾ ಹೋಗುವುದು. ತುಳಸಿಗೆ ನಿತ್ಯ ನೀರು ಅರ್ಪಿಸುವುದು, ದೀಪ ಧೂಪ ಬೆಳಗುವುದರಿಂದ ಲಕ್ಷ್ಮಿ ಮಾತ್ರವಲ್ಲ, ವಿಷ್ಣು ಕೂಡ ಪ್ರಸನ್ನನಾಗುತ್ತಾನೆ. ಇವರಿಬ್ಬರ ಆಶೀರ್ವಾದದಿಂದ ಮನೆ ಅಭಿವೃದ್ಧಿಯಾಗುತ್ತಲೇ ಹೋಗುವುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶುಭವಾಗಲಿ.